ಜೋಗಿಕಲ್ಲು:ಶ್ರೀಚಿನ್ನಾಪ್ರದಯ್ಯ ದೇವಸ್ಥಾನದ ಹುಂಡಿ ಕಳವು. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಚೋರನೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಜೋಗಿಕಲ್ಲು ಗ್ರಾಮದಲ್ಲಿನ ಹೊರವಲಯದಲ್ಲಿರುವ ಶ್ರೀ ಚಿನ್ನಾಪ್ರದಯ್ಯ ದೇವಸ್ಥಾನದಲ್ಲಿದ್ದ ಭಕ್ತರ ಕಾಣಿಕೆಯ ಎರಡು ಹುಂಡಿಗಳನ್ನು ಕಳುವು ಮಾಡಿರುವ ಘಟನೆ ಜನವರಿ ಹದಿನೇಳರ ಮಧ್ಯರಾತ್ರಿ ನಡೆದಿದ್ದು, ಜನವರಿ ಹದಿನೆಂಟರ ಬೆಳಗಿನ ಜಾವ ಈ ಒಂದು ಘಟನೆ ಬೆಳಕಿಗೆ ಬಂದಿರುವುದಾಗಿ ತಿಳಿದು ಬಂದಿದೆ. ಘಟನೆಯ ಮಾಹಿತಿ ಪಡೆದ ಚೋರನೂರು ಪೊಲೀಸ್ ಠಾಣಾ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಇನ್ನು ಇಸ್ತ್ರಿ ಶೆಡ್ ಬೀಗ ಮುರಿದು ಕಳ್ಳತನ ಮಾಡಲಾಗಿದೆ. ಇನ್ನು ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ಪಟ್ಟಣದ ಒಂದನೇ ವಾರ್ಡ್ನ ಸರ್ಕಾರಿ ಶಾಲೆಯ ಹತ್ತಿರವಿರುವ ಅಗಸರ ಅಂಜಿನಪ್ಪ ಎನ್ನುವವರಿಗೆ ಸೇರಿದ ಇಸ್ತ್ರಿ ಪೆಟ್ಟಿಗೆ ಶೆಡ್ನ ಬೀಗವನ್ನ ಮುರಿದು ಕಳ್ಳತನ ಮಾಡಿರುವ ಘಟನೆ ಕೂಡ ನಡೆದಿದೆ. ಕಳ್ಳರು ಶೆಡ್ ನೊಳಗಿದ್ದ ಅತ್ಯಲ್ಪ ನಗದು ಹಣ ಹಾಗೂ ಗ್ರಾಹಕರಿಂದ ಇಸ್ತ್ರಿಗೆ ಎಂದು ಪಡೆದಿದ್ದ ಬಟ್ಟೆಗಳಿದ್ದ ಗಂಟನ್ನ ಯಾರೋ ಕಳ್ಳರು ಕದ್ದೊಯ್ದಿದ್ದಾರೆ ಅಂತ ತಿಳಿದು ಬಂದಿದೆ. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಇದು ಒಬ್ರಿಗಿಬ್ರಿಗೆ ಗೆದ್ದಾಳದೇನ ಇದು.